ಎಸ್, ನನ್ನ ಎಲ್ಲ ಮಿತ್ರರಿಗೆ ಮತ್ತೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ SharCo Lands vlog, Sharvari Consultants ರವರ ಒಂದು ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ಸ್ನೇಹಿತರೆ, ನಾನು ಕಳೆದ ವಾರದಲ್ಲಿ ನಾನು ಏನು ವಿಡಿಯೋಗಳನ್ನು ಮಾಡಿದ್ದೀನಿ, ಅದಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ID number 604ರಲ್ಲಿ ನಿಮಗೆ ಹರಿಹರಪುರ ಲೊಕೇಶನ್, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಹರಿಹರಪುರ ಲೊಕೇಶನ್ನಲ್ಲಿ ಒಂದು ಬ್ಯೂಟಿಫುಲ್ ತೋಟ, ತುಂಬಾ ವೆಲ್ ಮೇಂಟೈನ್ಡ್ ತೋಟದ ಬಗ್ಗೆ ಇವತ್ತಿನ ಮಾಹಿತಿ ಕೊಡ್ಲಿಕ್ಕೆ ಅಂತ ಈ ಕಡೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಪ್ರಾರಂಭದಲ್ಲಿ ನಾನು ನಿಮಗೆ ಒಂದು ವಿಚಾರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಮಲೆನಾಡಿಗೆ ಭವಿಷ್ಯ ಇಲ್ಲ, ಹಳದಿ ಎಲೆ ರೋಗ ಇದೆ, ಚುಕ್ಕೆ ರೋಗ ಇದೆ ಅಂತ ತುಂಬಾ ಹಿಂದಿನಿಂದಲೂ ಸಾಕಷ್ಟು ನನಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಬರುತ್ತೆ. ಹಾಗೇನೆ ಇನ್ನು ಕೆಲವರು ಬಂದು ವಿಸಿಟ್ ಮಾಡಿದಾಗ್ಲೂ ಸಾಕಷ್ಟು ಜನ ಹೇಳಿದಿರಿ. ನೋಡಿ, ಅದಕ್ಕೊಂದು ಕ್ಲಾರಿಫಿಕೇಶನ್ ನಾನು ಕೊಡೋದಾದ್ರೆ, ಮಲೆನಾಡಿಗೆ ಭವಿಷ್ಯ ಇಲ್ಲ ಅಂತ ನೀವು ಇವತ್ತೇನು ಹೇಳ್ತಿದ್ದೀರೋ ಇದೇ ರೀತಿ ಸುಮಾರು 40, 45, 50 ವರ್ಷದಿಂದನೂ ಜನ ಹೇಳ್ತಾನೆ ಬಂದಿದ್ದಾರೆ. ಇವತ್ತಿಗೂ ನಡೀತಾ ಇದೆ, ಜೀವನ ನಡೀತಾ ಇದೆ, ತೋಟಗಳು ಸಮೃದ್ಧವಾಗಿ ನಡೀತಾ ಇದ್ದಾವೆ, ಚೆನ್ನಾಗಿ ಬರ್ತಾ ಇದೆ, ಇಲ್ಲಿ ನೀರು ಕಮ್ಮಿ ಆಗಿಲ್ಲ. ನನಗೆ ರೀಸೆಂಟ್ ಆಗಿ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರೇನೋ ಜೀವನ್ ಅಂತ ಏನೋ ಕಮೆಂಟ್ ಮಾಡಿದ್ರು, ಕಮೆಂಟ್ ಮಾಡಿ ಡಿಲೀಟ್ ಮಾಡಿದ್ದಾರೆ. ಮಲೆನಾಡಿಗೆ ಭವಿಷ್ಯ ಇಲ್ಲ, ಪ್ಲಸ್ ಅದೇನೋ ಇನ್ನೇನಿದ್ರು ಒಂದು 10 ವರ್ಷದಲ್ಲಿ ಎಲ್ಲ ಮಲೆನಾಡು ಬರಡು ಭೂಮಿ ಆಗುತ್ತೆ ಅಂತ ಹೇಳಿದ್ರು. ಅದು ಏನಕ್ಕೆ ಹಾಗೆ ಹೇಳಿದ್ರು ಅಂತ ಗೊತ್ತಿಲ್ಲ, ಅವ್ರು ಎಲ್ಲಿಂದ ಮಾತಾಡಿದ್ರು ಏನು ಅಂತಾನು ಗೊತ್ತಿಲ್ಲ. ಅವರ ID ನನ್ನ ಯೂಟ್ಯೂಬ್ ಕಮೆಂಟ್ ಸೆಕ್ಷನ್ ನಲ್ಲಿ ಅವರ ID ನಲ್ಲಿ ಫೋಟೋ ಕೂಡ ಇಲ್ಲ, ಹಾಗೇನೆ ಅದು ಅವರ ವಯಸ್ಸಿನ ಅನುಭವನ ಏನಂತ ನನಗೆ ಗೊತ್ತಿಲ್ಲ. ನೋಡಿ, ಸಾಧಾರಣವಾಗಿ ನಮ್ಮ ಮಲೆನಾಡಲ್ಲಿ ಪರ್ಯಾಯ ಬೆಳೆಗಳು ಸಾಕಷ್ಟಿದಾವೆ. ಅಡಿಕೆ ಒಂದ್ ವೇಳೆ ಹೋಯ್ತು ಅಂತಂದ್ರು ಈಗ 40-50 ವರ್ಷದಿಂದ ಅಡಿಕೆ ಏನು ಹೋಗಿಲ್ಲ, ಎಲ್ಲರ ತೋಟಗಳಲ್ಲೂ ಅಡಿಕೆ ಹಾಕ್ತಾನೆ ಇದ್ದಾರೆ, ಮತ್ತೆ ರೀಪ್ಲಾಂಟ್ ಕೂಡ ಮಾಡ್ತಾ ಇದ್ದಾರೆ. ನಾನು ಕೂಡ ಮಾಡ್ತಾ ಇದ್ದೀನಿ. ಹಳೆ ವಿಡಿಯೋದಲ್ಲಿ ನಾನು ಇದನ್ನು ಹೇಳಿದ್ದೆ. ಕಾಫಿ ತುಂಬಾ ಉತ್ತಮವಾಗಿ ಈಗ ಎಲ್ಲ ಕಡೆನೂ ಬೆಳೀತಾ ಇದ್ದಾರೆ. ಕಾಫಿ ಒಳ್ಳೆ ಬೆಲ್ಟ್ ಆಗಿ ನಮ್ಮ ಶೃಂಗೇರಿ ಕೊಪ್ಪ ಈಗ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಗೇನೆ ಕಾಳುಮೆಣಸು. ಈ ಭೂಮಿ ನೋಡಿ, ಈ ವಿಡಿಯೋದಲ್ಲಿ ನೀವು ಕಾಣ್ತಾ ಇದ್ದೀರಿ ಮಣ್ಣು, ಈ ತರ ಒಳ್ಳೆ ಕ್ವಾಲಿಟಿಯ ಗ್ರಾವೆಲ್ ಮಣ್ಣು ನಮ್ಮ ಮಲೆನಾಡಲ್ಲಿ ತುಂಬಾ ಚೆನ್ನಾಗಿ ಇದೆ ಅಂತ ಏನ್ ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ. ಮತ್ತೆ ಯಾವುದೇ ಒಂದು ಪ್ರದೇಶದ ಬಗ್ಗೆ ಅಥವಾ ಯಾವುದೇ ವಿಚಾರವಾಗಿ ನಾವು ಭವಿಷ್ಯ ನೋಡ್ಲಿಕ್ಕಾಗಲ್ಲ. ದಿನ ಬೆಳಿಗ್ಗೆ ಎದ್ದು ಪೇಪರ್ನಲ್ಲಿ ಭವಿಷ್ಯ ನೋಡೋದು, ನಾವು ಮನೆಯಿಂದ ಹೊರಗಡೆ ಹೋಗೋದು, ಇವತ್ತೇನಾಗುತ್ತೆ ಅಂತ ನೋಡೋದು, ಅದಾಗಿರೋದೇ ಬೇರೆ ಆಗಿರುತ್ತೆ. ಆ ಥರ ಎಲ್ಲ ಹೇಳಲಿಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ, ಕಮೆಂಟ್ ಡಿಲೀಟ್ ಮಾಡುವಂಥದ್ದಲ್ಲ. ನಾನು ಈ ಉದ್ಯೋಗ ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ಒಂದು 2.5-3 ವರ್ಷದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ ಹೊರಗಿನಿಂದ ಬಂದು ನನ್ನ ಹತ್ರ ಜಮೀನು ತಗೊಂಡಿದ್ದಾರೆ ಅಂತ ನಾನು ಹಿಂದೆನೂ ಹೇಳಿದ್ದೆ. ಅದರಲ್ಲಿ 30% ಜನ ಬೆಂಗಳೂರು, ಆ ಕಡೆ ತಮಿಳುನಾಡು, ಇಲ್ಲ ಬೇರೆ ಬೇರೆ ಕಂಟ್ರೀಸ್ ಇಂದ ಎಲ್ಲ ಬಂದು ಇಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಕೃಷಿನೂ ಮಾಡ್ತಾ ಇದ್ದಾರೆ. ಯಾರು ಅಡಿಕೆ ಮೇಲೆ ಡಿಪೆಂಡ್ ಆಗಿಲ್ಲ. ಈ ಪಾಯಿಂಟ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಅಡಿಕೆ ಮೇಲೆ ಡಿಪೆಂಡ್ ಆಗಿಲ್ಲ, ಬೇರೆ ಬೇರೆ ಕೃಷಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಜನರು ಈ ಸಾವಯವ ಕೃಷಿ ಅಂತ ಹೇಳಿ, ಮತ್ತೆ ಅದಕ್ಕೇನೋ ತುಂಬಾ ಚೆನ್ನಾಗಿದೆ ಹೆಸರು, ಎಸ್, ಸಮಗ್ರ ಕೃಷಿ ಅಂತ ಹೇಳ್ತಾರೆ. ಸಮಗ್ರ ಕೃಷಿ ಅಂತಂದ್ರೆ ಬೇರೆ ಬೇರೆ ಲೈಕ್ ಏನು ಬೇರೆ ಬೇರೆ ಬೆಳೆಗಳನ್ನ ಒಂದೇ ಜಾಗದಲ್ಲಿ ಸಣ್ಣ ಪ್ಲಾಟ್ಗಳಲ್ಲಿ ಬೆಳೆದು ಯಶಸ್ವಿ ಕೂಡ ಆಗಿದ್ದಾರೆ. ಬಾಳೆ ಹಾಕ್ಬೋದು, ಬಾಳೆಗೆ ತುಂಬಾ ಡಿಮ್ಯಾಂಡ್ ಇದೆ. ನೋಡಿ, ಬೆಂಗಳೂರು ಕಡೆ ಬಾಳೆ ಎಲೆಗೂ ಡಿಮ್ಯಾಂಡ್ ಇದೆ. 5 ರೂಪಾಯಿಗೆ ಒಂದು ಬಾಳೆ ಎಲೆ ತಗೊಂಡು ವ್ಯಾಪಾರ ಮಾಡುವಂಥದ್ದು ನನಗೆ ತೀರಾ ರೀಸೆಂಟ್ ಆಗಿ ಯಾರೋ ಹೇಳಿದ್ರು. ಇಲ್ಲಿಂದ ಒಂದು ಬಾಳೆ ಎಲೆಗೆ 2ರಿಂದ 3 ರೂಪಾಯಿ ಕೊಟ್ಟು ತಗೊಂಡು ಹೋಗಿ ಅಲ್ಲಿ 5 ರೂಪಾಯಿಗೆ ಮಾರ್ತಾರೆ, ಇಲ್ಲ 1 ರೂಪಾಯಿಗೆ ತಗೊಂಡ್ರು 5 ರೂಪಾಯಿಗೆ ಮಾರ್ತಾರೆ ಅಂತ. ಇದೊಂದೆಲ್ಲ ಒಳ್ಳೆ ಬಿಸ್ನೆಸ್. ಮಲೆನಾಡಿನಲ್ಲೇ ಬಾಳೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮಂಗನ್ ಕಾಟ ಅಂತ ಹೇಳ್ತಾರೆ. ಮಂಗನ್ ಕಾಟ, ಮಂಗ ಎಲ್ಲಾ ಕಡೆ ಇದೆ. ಕಳೆದ ಒಂದು 10-15 ವರ್ಷದಿಂದ ಮಂಗ ಸಿಕ್ಕಾಪಟ್ಟೆ ಆಗಿದೆ. ಅದಕ್ಕೆಲ್ಲ ಏನೂ ಮಾಡ್ಲಿಕ್ಕಾಗಲ್ಲ. ಪ್ರಕೃತಿ, ನಾವು ಹೇಗೆ ಇಲ್ಲಿ ಜೀವನ ಮಾಡ್ತಿದೀವೋ ಅದೇ ರೀತಿ ಮಂಗಗಳು, ಅದೇ ರೀತಿ ಕಾಡುಕೋಣಗಳು, ಅದೇ ರೀತಿ ಆನೆಗಳು, ಅವು ಎಲ್ಲಿದ್ವೋ ಅಲ್ಲಿ ನಾವಿದೀವಿ ಇವತ್ತು. ಮನುಷ್ಯ ಬುದ್ಧಿವಂತ ಪ್ರಾಣಿ, ಮಂಗ ದಡ್ಡ ಪ್ರಾಣಿ, ಹಾಗಾಗಿ ಬಂದಿದೆ, ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ನಾವು ಬೇರೆ ನಮ್ಮ ಗಡಿ ಬೇಲಿಗಳನ್ನ ಇವನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ತೋಟದ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಒಟ್ಟು 10 ಎಕರೆ ಮಿಶ್ರ ಬೆಳೆಯ ತೋಟ, ಬ್ಯೂಟಿಫುಲ್ ತೋಟ ಅಂತ ನಾನು ವಿಡಿಯೋ ಪ್ರಾರಂಭದಲ್ಲೇನೆ ಹೇಳಿದೆ. ನೋಡಿ, ಎಲ್ಲ ಚೆನ್ನಾಗಿ ಕೆಂಪು ಮಣ್ಣಿನ ಬೇಸಾಯ ಮಾಡಿದ್ದಾರೆ. ಎಲ್ಲ ತೋಟದಲ್ಲಿ ಸಿಂಗಾರ ಹೊರಟಿದೆ. ನೆಕ್ಸ್ಟ್ ಇಯರ್ನ ಕ್ರಾಪ್ ಈಗಲೇ ರೆಡಿ ಆಗಿದೆ, ಕಣ್ ತುಂಬಿಸ್ಕೊಳ್ಬಹುದು. ಒಟ್ಟು 8 ಎಕರೆ 10 ಗುಂಟೆಗೆ ರೆಕಾರ್ಡ್ ಇದೆ. ನಿಮ್ಗೆ ಏನು RTC ಅಂತ ಕರಿತೀರಿ, ಆ ರೆಕಾರ್ಡ್ 8 ಎಕರೆ 10 ಗುಂಟೆಗಿದ್ರೆ ನಿಮಗೆ ಮಿಕ್ಕಿದ ಜಾಗ ನಿಮಗೆ ರೋಡ್ ಮಾರ್ಜಿನ್, ರೋಡ್ ಬೌಂಡ್ರಿ ಆಗಿರ್ಬೋದು ಅಥವಾ ಬೇರೆ ಖರಾಬ್ ಜಾಗದಲ್ಲಿ ಬರುತ್ತೆ. ಟೋಟಲ್ 10 ಎಕರೆಗೂ ತೋಟ ಇದೆ. ಸದ್ಯಕ್ಕೆ ಕ್ರಾಪ್ ಡೀಟೇಲ್ ಕೊಡೋದ ನೋಡಿ, ಅಡಿಕೆ ತೋಟ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ತುಂಬಾ ಚೆನ್ನಾಗಿದೆ. ಯಾವುದೇ ರೋಗ ಇಲ್ಲ, ಚುಕ್ಕೆ ರೋಗನೂ ಕಾಣ್ತಾ ಇಲ್ಲ, ಹಾಗೇನೆ ಹಳದಿ ಎಲೆ ರೋಗನೂ ಕಾಣ್ತಾ ಇಲ್ಲ. ಅದ್ ಯಾಕೆ ಎಲ್ಲರೂ ಅದೇ ಮಾತನ್ನ ಮತ್ತೆ ಮತ್ತೆ ಹೇಳ್ತೀರಿ ಅಂತ ಗೊತ್ತಾಗೋದಿಲ್ಲ. ಕಾಫಿನೂ ಇದೆ, ಕಾಫಿನೂ ಉತ್ತಮ ಕೃಷಿ ಮಾಡಿದ್ದಾರೆ. ಈಗ ಫ್ಲವರ್ ಬ್ಲಾಸಮ್ ಆಗಿ ಹಳೆ ಹೂವೆಲ್ಲ ಒಣಗಿ ಉದುರೋಗಿ ಈ ತರ ಕಾಫಿ ಕಟ್ಟಿದೆ. ಇನ್ನು ಫ್ಯೂಚರ್ನಲ್ಲಿ ಕಾಫಿಗೆ ಒಳ್ಳೆ ಡಿಮ್ಯಾಂಡ್ ಇದೆ, ನೋಡ್ಬೋದು. ತೋಟದ ಒಳಗಡೆ ಓಡಾಡ್ಲಿಕ್ಕೆ ಅಂತ ರಸ್ತೆ ಮಾಡ್ಕೊಂಡಿದ್ದಾರೆ. ಟ್ರ್ಯಾಕ್ಟರ್ ಅಥವಾ ಯಾವುದೇ ಗೊಬ್ಬರ ಇಲ್ಲ ಬೇರೆ ಓಡಾಡ್ಲಿಕ್ಕೆ ಅಂತ ಒಂದು ರಸ್ತೆ ಇದೆ. ಚೆನ್ನಾಗಿದೆ ರಸ್ತೆ, ಗಟ್ಟಿಯಾಗಿದೆ, ಕೆಸರಾಗುವಂತ ರಸ್ತೆ ಅಲ್ಲ. ಓವರ್ ಆಲ್ ಆಗಿ ಹೇಳೋದಾದ್ರೆ ತೋಟ ತುಂಬಾ ವೆಲ್ ಪ್ಲಾನೆಡ್ ತೋಟ ಆಗಿದೆ. ಮೆಣಸು ಕೂಡ ಇದೆ, ಮೆಣಸು ಕೃಷಿ ಮಾಡಿದ್ದಾರೆ. ತುಂಬಾ ಎಲ್ಲಾ ಕಡೆ ಮೆಣಸಿದೆ ಅಂತ ಹೇಳಲಿಕ್ಕಿಲ್ಲ, ಅಲ್ಲಲ್ಲಲ್ಲ ಮೆಣಸಿದೆ. ಇದರ ಕ್ರಾಪ್ ಡೀಟೇಲ್ ಕೊಡೋದಾದ್ರೆ 80 ಕ್ವಿಂಟಲ್ ರಾಶಿ ಇಡೀ ಡ್ರೈ, ಇದು ನಿಮಗೆ ಲಾಸ್ಟ್ ಇಯರ್ ರೆಕಾರ್ಡು. ಹಾಗೇನೆ ಒಂದು 75ರಿಂದ 80 ಚೀಲ ಕಾಫಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆಗಬಹುದು, ನಾನು ತೋಟ ನೋಡಿದ್ನಲ್ಲ, ಆಗಬಹುದು ಅಂತ ಅನ್ಸುತ್ತೆ. ಓವರಾಲ್ ಆಗಿ ಒಂದು ಕೆರೆ ಇದೆ, ಹಳ್ಳದ ನೀರಿದೆ. ಹಳ್ಳದ ನೀರಿಗೆ ಕಟ್ಟು ಹಾಕಿ ನೋಡಿ, ಈ ಹಳ್ಳ, ಈಗ ಕೆರೆ ಏನ್ ಕಾಣ್ತಾ ಇದೆ, ಇದು ಸ್ವಲ್ಪ ಈಗ ಸದ್ಯದಲ್ಲಿ ಪ್ರಮಾಣ ಕಮ್ಮಿ ಇದ್ರೂನು ನೀರು ತುಂಬುತ್ತೆ. ಈ ತೋಟಕ್ಕೆ ಸಾಕಾಗುವಷ್ಟು ನೀರು ಈ ಕೆರೆ ಮತ್ತು ಮುಂದಕ್ಕೆ ಒಂದು ಹಳ್ಳ ಬರುತ್ತೆ, ಆ ಹಳ್ಳಕ್ಕೆ ಕಟ್ಟು ಹಾಕಿ ಇದನ್ನ ನೀರನ್ನ ಬಳಸ್ಕೊಳ್ತಾರೆ.
ಇದು ಪಕ್ಕ ಹೊಳೆ ಅಲ್ಲ?
ಓವರಾಲ್ ಆಗಿ ತೋಟ ಚೆನ್ನಾಗಿದೆ. ನೋಡಿ, ಈಗ ಜನಕ್ಕೆ ಸಕ್ಕರೆ ಕಾಯಿಲೆ ಬಗ್ಗೆ ಭಯ ಎಷ್ಟಿದೆ ಅಂತಂದ್ರೆ ಕನಿಷ್ಠ ಒಂದು ಸಿಹಿಯಾಗಿ ಮಾತಾಡೋದನ್ನು ಜನ ಮರ್ತು ಬಿಟ್ಟಿದ್ದಾರೆ. ಇದು ತುಂಬಾ ನೋವಿನ ಸಂಗತಿ. ಇವತ್ತಿನ ವಿಡಿಯೋ ಮಾಹಿತಿ ಇಷ್ಟೇ. ಜನರಲ್ ಪ್ರಾಪರ್ಟಿ ಹರಿಹರಪುರಕ್ಕೆ 8 ಕಿಲೋಮೀಟರ್, ಸಾರಿ 7 ಕಿಲೋಮೀಟರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ ಆಗಿದೆ. ಯಾರಾದ್ರೂ ಇಂಥ ತೋಟ ಪರ್ಚೇಸ್ ಮಾಡುವಂಥವ್ರು ಇದ್ರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಇದರ ರೇಟ್ ಆಸ್ಕಿಂಗ್ ಪ್ರೈಸು 4 ಕೋಟಿ 50 ಲಕ್ಷ, ಕಾಸಿಗೆ ತಕ್ಕ ಕಜ್ಜಾಯ. ನಾನು ಕೆರೆ ಅಂತ ಹೇಳಿದೆ, ಹಳ್ಳದ ನೀರು ಅಂತ. ಇದೇ ಹಳ್ಳದ ನೀರು. ಸದ್ಯಕ್ಕೆ ನೀರು ಕಮ್ಮಿ ಇದೆ, ಬರುತ್ತೆ, ನೀರು ಬರುತ್ತೆ. ಇಷ್ಟು ಇದರ ವಿಚಾರ. ನೆಗೋಷಿಯಬಲ್ ಇದೆ ರೇಟು. ಅದು ಏನಿದ್ರು ಓನರ್ಗೂ ನಿಮಗೂ ನೇರ ಮಾತುಕತೆಯಲ್ಲಿ ರೇಟನ್ನ ಡಿಸೈಡ್ ಮಾಡ್ಬೋದು. ನೋಡಿ, ಹಳ್ಳದಿಂದ ಮೋಟರ್ ಇಟ್ಕೊಂಡಿದ್ದಾರೆ, ಆ ಕೆರೆಗೆ ಡಂಪ್ ಮಾಡ್ತಾರೆ. ಇಷ್ಟು ಇದರ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.